ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸುಮಾರು ಜನಕ್ಕೆ ಕಾರ್ತಿಕ ಮಾಸದಲ್ಲಿ ನಾವು ಕಾರ್ತಿಕ ಸ್ನಾನ ಮಾಡೋದಕ್ಕೆ ಆಗ್ತಾ ಇಲ್ಲ, ಹಾಗೆ ಪೂಜೆಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ ಮತ್ತು ಮಂತ್ರ ಜಪಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಸುಮಾರು ಜನ ಕೇಳ್ತಾ ಇರ್ತೀರ. ನಮಗೂ ಕೂಡ ಒಂದು ದಿನ ಇದನ್ನೆಲ್ಲ ಮಾಡ್ಕೊಳಕ್ಕಾಗದೇ ಇದ್ರೂ ಕೂಡ ಒಂದೇ ಒಂದು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೂಜೆ ಮಾಡಿದಷ್ಟೇ ಫಲವನ್ನ, ಆ ಫಲ ನನಗೆ ಸಿಗ್ಬೇಕು, ಆ ಥರ ಏನಾದರೂ ಪೂಜೆ ಏನಾದರೂ ಇದ್ರೆ ತಿಳಿಸ್ಕೊಡಿ ನಮಗೆ ಅಂತ ಸುಮಾರು ಜನ ಕೇಳಿದ್ದೀರಾ. ಅದಕ್ಕೋಸ್ಕರ ನಿಮ್ಮೆಲ್ರಿಗೂ, ಯಾಕಂದ್ರೆ ಈ ಕಾರ್ತಿಕಮಾಸ ಬಹಳ ಶ್ರೇಷ್ಠಕರವಾದ ಒಂದು ಮಾಸ ಅಂತ ಹೇಳ್ತೀವಿ. ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಒಂದು ತುಂಬಾ ಶಕ್ತಿಯುತವಾದಂಥ ಮಾಸ ಅಂತಾನೆ ಹೇಳ್ತೀವಿ. ಈ ಮಾಸದಲ್ಲಿ ಶಿವಕೇಶವರನ್ನ ಆರಾಧನೆ ಮಾಡ್ತೀವಿ. ಕಾರಣಾಂತರಗಳಿಂದ ಮಾಡ್ಕೊಳ್ಳೋಕೆ ಆಗಿರ್ಲಿಲ್ಲ ಅಂತಂದ್ರೆ ನೀವು ಈ ಕಾರ್ತಿಕಮಾಸ ಮುಗಿಯುವಷ್ಟರಲ್ಲಿ ನೀವು ಈ ಪರಿಹಾರವನ್ನ ಒಂದು ದಿನನಾದ್ರೂ ಮಾಡ್ಕೊಂಡ್ಬಿಟ್ರೆ ಕಾರ್ತಿಕ ಮಾಸದಲ್ಲಿ ನೀವು ಪೂಜೆ ಮಾಡಿದಷ್ಟೇ ಫಲ ನಿಮ್ಮದಾಗುತ್ತೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಸಮಸ್ಯೆಗಳು ಅನ್ನೋದು ಬಗೆಹರಿತಾನೆ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಸಮಸ್ಯೆಗಳು ಯಾವಾಗ ಜಾಸ್ತಿ ಆಗ್ತಾ ಇರುತ್ತೆ ಆಗ ನಾವು ಕೆಲವೊಂದು ಸಣ್ಣ ಬದಲಾವಣೆಗಳನ್ನ ನಾವು ನಮ್ಮಲ್ಲಿ ನಮ್ಮ ಮನೆಯೊಳಗಡೆ ಮಾಡ್ಕೊಳ್ಬೇಕು. ತಾಮ್ರದ ಚೊಂಬಿಗೆ ತುಂಬಾ ಶಕ್ತಿ ಇರುತ್ತೆ. ನಾವು ಪ್ರತಿಯೊಂದು ಪೂಜೆಯಲ್ಲೂ ಅಷ್ಟೇ ತಾಮ್ರದ ಚೊಂಬು ಅಂದ್ರೆ ತಾಮ್ರದ ಪ್ಲೇಟ್ ಆಗಿರ್ಬೋದು, ಲೋಟ ಆಗಿರ್ಬೋದು, ತಾಮ್ರದ ಏನೇ ಆಗಿರ್ಬೋದು, ನಾವು ಅದನ್ನ ತಗೊಳ್ತೀವಿ. ತುಂಬಾನೇ ಶ್ರೇಷ್ಠವಾಗಿರುತ್ತೆ. ಲಕ್ಷ್ಮೀ ದೇವಿಯನ್ನ ನಾವು ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ, ನಮ್ಮ ಮನೆಗಳಲ್ಲಿ ನಿಲ್ಸ್ಕೊಳ್ಳೋದಕ್ಕೆ ನಾವು ಈ ತಾಮ್ರದ ಚೊಂಬಿನ ಒಂದು ಪರಿಹಾರವನ್ನ ಮಾಡ್ಕೊಳ್ತೀವಿ. ನೀವು ಯಾವುದಕ್ಕಾದ್ರೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದು ಎರಡೂ ರೀತಿಯಲ್ಲೂ ಆಧ್ಯಾತ್ಮಿಕವಾಗಿ ಮತ್ತು ಆರೋಗ್ಯವಾಗಿ ಎರಡಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ನಿಮ್ಮ ಜೀವನಗಳಲ್ಲಿ ಎಷ್ಟೋ ಸಮಸ್ಯೆಗಳು ಬಂದಿದೆ, ದಾರಿ ಕಾಣ್ತಾ ಇಲ್ಲ, ಇದನ್ನೆಲ್ಲ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹೆಣ್ಮಕ್ಳಿಗಾದ್ರೆ ನಿಜವಾಗ್ಲೂ ನಾನು ಒಂದ್ ಕಡೆ ಹೆಣ್ಮಕ್ಳು ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ತೀನಿ. ಒಂದು ಕಡೆ ಗಂಡನ ಮನೆ ಕಡೆಯಿಂದ ಯಾವುದೇ ರೀತಿಯ ಸಪೋರ್ಟ್ ಇರೋದಿಲ್ಲ, ಒಂದೊಂದ್ ಕಡೆ ಕೆಲವೊಬ್ಬರಿಗೆ ತವ್ರ ಮನೆ ಕಡೆಯಿಂದ ಅಂತೂ ಇದ್ದಿದ್ದು ಇರೋದಿಲ್ಲ, ಇನ್ನೊಂದ್ ಕಡೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಿದ್ರೂ ಇಲ್ದೇ ಇರೋ ಹಾಗೆ ಯಾರು ಕೂಡ ಮಾತಾಡಿಸ್ತಾ ಇರೋದಿಲ್ಲ, ಯಾರು ಕೂಡ ಅವರ ಕಷ್ಟಗಳನ್ನ ಕೇಳ್ತಾ ಇರೋದಿಲ್ಲ. ಪ್ರೀತಿಯಿಂದ ಅವ್ರನ್ನ ಒಂದು ಕಷ್ಟಕ್ಕೋ ಸುಖಕ್ಕೋ ಯಾವುದಕ್ಕೂ ಕೂಡ ಕರ್ಕೊಂಡೋಗಿ ಕರೆದು ಕಳಿಸ್ತಾ ಇರೋದಿಲ್ಲ. ಇದೆಲ್ಲ ನಿಜವಾಗ್ಲೂ ನಮ್ಮ ಸೊಸೈಟಿಯಲ್ಲಿ ನಮ್ಮ ಮಧ್ಯದಲ್ಲೇ ಇರುವಂತಹ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ನಮ್ಮ ಸಂಬಂಧಿಕರು ಈ ತರ ಕಷ್ಟ ಪಡ್ತಿರುವುದನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಈ ದೇವರ ಆಶೀರ್ವಾದ ಒಂದು ಇದ್ರೆ ನಮ್ಗೆ ಕಷ್ಟಗಳು ಕೂಡ ಕರ್ಪೂರದ ರೀತಿಯಲ್ಲಿ ಕರ್ಗೋಗುತ್ತೆ. ಕಷ್ಟ ಅಂತ ಬಂದಾಗ ಈ ಪರಿಹಾರವನ್ನು ಅದು ಈ ಕಾರ್ತಿಕ ಮಾಸದಲ್ಲಿ ಒಂದು ದಿನನಾದ್ರೂ ಇದನ್ನ ಮಾಡ್ಕೊಂಡ್ಬಿಡಿ. ಈ ಪರಿಹಾರವನ್ನ, ತಾಮ್ರದ ಚೊಂಬಿನ ಪರಿಹಾರ ಮಾತ್ರ ತುಂಬಾ ಶಕ್ತಿದಾಯಕವಾಗಿರುತ್ತೆ. ನೀವು ಇದನ್ನ ತುಂಬಾ ಕಡಿಮೆ ಅಂತ ಮಾತ್ರ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾವುದೇ ಮಾಡಿಲ್ಲ ಅಂತಂದ್ರೆ ನೀವು ಇದನ್ನ ಚೆಕ್ ಮಾಡೋದಕ್ಕಾದ್ರೂ ಪ್ರತಿನಿತ್ಯ ದೇವರ ಮನೆಯಲ್ಲಾದ್ರೂ ನೀವು ಈ ರೀತಿ ತಾಮ್ರದ ಚೊಂಬನ್ನ ಇಟ್ಟು ನೋಡಿ. ನೀವು ಅದ್ರ ತುಂಬಾ ಶುದ್ಧವಾದ ನೀರನ್ನ ತುಂಬಿಸಿಡಿ ಸಾಕು. ತುಂಬಿಸಿ ನೀವು ಈ ರೀತಿ ನೀರನ್ನ ಇಟ್ಟಾಗ ನೀವು ಪ್ರತಿನಿತ್ಯ ಅಥವಾ ವಾರಕ್ಕೊಮ್ಮೆ ಒಬ್ಬೊಬ್ಬರು ಪೂಜೆ ಮಾಡ್ತೀರಾ ನೋಡಿ, ಮಂಗಳವಾರ, ಶುಕ್ರವಾರ, ಗುರುವಾರ ಈ ಥರ ಪೂಜೆ ಮಾಡ್ಕೊಳ್ಳುವಂಥದ್ದು ಒಬ್ಬೊಬ್ಬರು ಒಂದು ಅಭ್ಯಾಸ ಇರುತ್ತೆ. ಆ ದಿನಗಳಲ್ಲೂ ಕೂಡ ನೀವು ಬದಲಾಯಿಸುವಂಥದ್ದು ವಾರಕ್ಕೊಂದ್ಸಲಿ ನೀವು ಇಟ್ಟು ನೋಡಿ, ಬದಲಾಯಿಸಿ ನೋಡಿ, ಅದನ್ನು ಅವಾಗವಾಗ ಅದನ್ನು ಪೂಜೆ ಮಾಡ್ತಾ ವಾರಕ್ಕೊಂದ್ಸಲಿ ಬದಲಾಯಿಸ್ತಾ ಬನ್ನಿ. ನಿಮ್ಮ ಸಮಸ್ಯೆಗಳು ಯಾವ ರೀತಿ ಬದಲಾಗುತ್ತೆ ಅಂತ ಅನ್ನೋದು ಆ ಫೀಲೇ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಕಣ್ಮುಂದೆನೇ ನಿಮಗೆ ಗೊತ್ತಾಗುತ್ತೆ. ಅದನ್ನು ನಾನು ನಿಮಗೆ ಹೇಳೋದೇ ಬೇಡ, ಎಕ್ಸ್ಪ್ಲೈನ್ ಮಾಡೋದೇ ಬೇಡ. ಆದರೆ ಈ ಪರಿಹಾರ ಬಂದು ತುಂಬಾನೇ ಪವರ್ಫುಲ್, ತುಂಬಾನೇ ಶಕ್ತಿದಾಯಕವಾದದ್ದು ಅಂತಾನೆ ಹೇಳ್ಬೋದು. ತಾಮ್ರದ ಹಳೆ ಚೊಂಬಿದ್ರೂ ಕೂಡ ಆ ಚೊಂಬನ್ನು ನೀಟಾಗಿ ತೊಳೆದು ಆ ಚೊಂಬಿನ ತುಂಬ ನೀರನ್ನು ತುಂಬಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂತಂದ್ರೆ ಬೇಕಾದ್ರೆ ನೀವು ತುಂಬ ಚಿಕ್ಕದಾಗಿರೋ ಅಂಥದ್ದನ್ನು ತಗೊಳ್ಳಿ. ಅಷ್ಟದ್ದೇ ಬೇಕು ಇಷ್ಟದ್ದೇ ಬೇಕು ಅಂತ ಏನಿಲ್ಲ, ತುಂಬ ಕಡಿಮೆ ರೇಟಲ್ಲೇ ಇರುತ್ತೆ. ಯಾಕಂದ್ರೆ ಪೂಜೆ ಮನೆಯಲ್ಲಿ ನಾವೇನು ಇಟ್ಕೊಂಡಿಲ್ಲ ಅಂತ ಅಂದ್ರೂ ಈ ತಾಮ್ರದ ವಸ್ತುಗಳು, ಚೊಂಬು ಈ ರೀತಿ ಇದ್ಯಾವುದು ಇಲ್ಲ ಅಂತ ಅಂದ್ರೆ ಅದು ಒಂಥರ ಪರಿಪೂರ್ಣ ಅಂತ ಅನಿಸ್ಕೊಳ್ಳೋದಿಲ್ಲ. ಇನ್ನು ಅವರವರ ಶಕ್ತಿ ಅನುಸಾರ ಬೆಳ್ಳಿ, ಅದು ಇದು ಬೆಳ್ಳಿಯ ವಿಗ್ರಹ, ಬೆಳ್ಳಿಯ ಫೋಟೋ, ಬೆಳ್ಳಿಯ ದೀಪಗಳು, ಅದು ಇದು ಅಂತ ಎಲ್ಲ ಇಟ್ಕೊಳ್ತಾರೆ. ಅದು ಅವರ ತೃಪ್ತಿಗೋಸ್ಕರ. ಆದ್ರೆ ಈ ತಾಮ್ರದ ಚೊಂಬು ಅನ್ನೋದು ತುಂಬಾನೇ ಶ್ರೇಷ್ಠಕರವಾದದ್ದು. ಅದ್ರ ತುಂಬ ನೀವು ನೀರು ತುಂಬಿಸ್ಕೊಬಿಟ್ಟು ಒಂದು ಪಚ್ಚ ಕರ್ಪೂರ ಅನ್ನೋದು ಅದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಅದನ್ನ ತಗೊಂಡ್ ಬಂದು ಇಟ್ಕೊಂಡ್ಬಿಡಿ ಮನೆಯಲ್ಲಿ. ಒಂದು ಸಾರಿ ತಂದ್ರೆ ನಮ್ಗೆ ಅದು ಒಂದ್ ತಿಂಗಳು 2 ತಿಂಗಳು ಆ ಥರ ಬರುತ್ತೆ. ಯಾಕಂದ್ರೆ ಅದನ್ನು ಸ್ವಲ್ಪ ಸ್ವಲ್ಪನೇ ಅಲ್ವಾ ನಾವು ಯೂಸ್ ಮಾಡೋದು, ಅದಕ್ಕೋಸ್ಕರ ಒಂದು 2-3 ಚಿಟಿಕೆ ಅಷ್ಟು ಅದನ್ನ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಅದನ್ನ ಒಂದು ಬಿಲ್ಲೆ ತರ ಇಟ್ಕೊಂಡ್ಬಿಡಿ ಕರ್ಪೂರನ. ಸ್ವಲ್ಪ ಒಂದ್ ಚಿಟಿಕೆ ಅರಿಶಿನ, ಒಂದ್ ಚಿಟಿಕೆ ಕುಂಕುಮ, ಒಂದ್ ಚಿಟಿಕೆ ಗಂಧ, ಸ್ವಲ್ಪ ಅಕ್ಷತೆ. ಹಾಗೂ ನೀವು ನೋಡಿ ಈ ಕರ್ಪೂರದ ಬಿಲ್ಲೆ, ನಮ್ಮ ಮನೆಯಲ್ಲಿ ಪಚ್ಚ ಕರ್ಪೂರ ಇಲ್ಲ, ನಾವು ತರೋದಕ್ಕಾಗೋದಿಲ್ಲ ಅಂತ ಅನ್ನೋರು ಇನ್ನೇನು ಮಾಡೋದಕ್ಕಿಲ್ಲ. ನೀವು ದೇವರ ಮನೆಯಲ್ಲಿ ಬಳಸ್ತೀರಾ ಅಲ್ವಾ ಕರ್ಪೂರ, ಭಕ್ತಿಗೋಸ್ಕರ ದೇವರಿಗೆ ಬಳಸ್ತೀರಾ ಅಲ್ವಾ, ಆ ಕರ್ಪೂರನೇ ಬಿಲ್ಲೆನೆ ಒಂದು ತಗೊಂಡು ಅದನ್ನ ಪುಡಿ ಮಾಡಿ ಅದರ ಒಳಗಡೆ ಹಾಕ್ಬಿಟ್ಟು ಮತ್ತೆ ಅದರೊಳಗಡೆ 5 ರೂಪಾಯಿ ಕಾಯಿನನ್ನ ಹಾಕಿ. ನೀವು ಈ ಗೋಲ್ಡ್ ಕಲರ್ ಅಲ್ಲಿ ಇರುತ್ತಲ್ವಾ ಆ 5 ರೂಪಾಯಿ ಕಾಯಿನನ್ನ ಅದರೊಳಗಡೆ ಹಾಕಿ. ಈ ಬೇರೆ ಕಲರಲ್ಲಿ ಸಿಲ್ವರ್ ಕಲರ್ ಅಲ್ಲಿ ಇರುತ್ತಲ್ಲ ಆ ಕಾಯಿನ ಹಾಕೋದಕ್ಕೆ ಹೋಗ್ಬಿಡಿ, ಗೋಲ್ಡ್ ಕಲರ್ ಅಲ್ಲಿ ಇರುತ್ತಲ್ಲ ಆ 5 ರೂಪಾಯಿ ಕಾಯಿನ ಹಾಕಿ. ಆ ಕಾಯಿನ ನಾವು ಮತ್ತೆ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪರಿಹಾರಕ್ಕೆ ಅಂತ ಬರುತ್ತೆ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಬಿಡಿ ಹೂವು ಅಥವಾ ಬಿಡಿ ಬಿಡಿಸಿರುವಂತ ಹೂಗಳನ್ನ ಅದ್ರ ಒಳಗಡೆ ಹಾಕ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲೇ ನೀವು ದೇವ್ರ ಫೋಟೋಗಳನ್ನ ಎಲ್ಲಿ ಇಟ್ಟಿರ್ತೀರಾ ಅಲ್ಲೇ ದೇವ್ರ ಫೋಟೋಗಳ ಹತ್ತಿರನೇ ಅಲ್ಲೇನೆ ಈ ತಾಮ್ರದ ಚೊಂಬನ್ನು ಕೂಡ ಇಟ್ಕೊಳ್ಳಿ. ಈಶಾನ್ಯ ಮೂಲೆ ಬರುವ ರೀತಿ ಅದನ್ನ ಇಟ್ಕೊಳ್ಳಿ. ಇದು ಈಶಾನ್ಯ ಮೂಲೆ ಅಂತ ಅಂದ್ರೆ ಒಂದು ಶಿವನಿಗೆ ತುಂಬಾ ಇಷ್ಟಕರವಾದಂತ ಸ್ಥಾನವನ್ನ ತುಂಬಿಸುವ ಒಂದು ಸ್ಥಳ ಅಂತಾನೆ ಹೇಳ್ತೀವಿ. ಅಲ್ಲಿ ಇಟ್ಬಿಟ್ಟು ನೀವು ಒಂದು ಸಂಕಲ್ಪವನ್ನ ಮಾಡ್ಕೊಳ್ಳಿ. ನಿಮ್ಮ ಪ್ರಾಬ್ಲಮ್ಗಳು ಏನೇ ಇದ್ರು, ನಿಮ್ಮ ಸಮಸ್ಯೆಗಳೇನೇ ಇದ್ರು ಅದನ್ನೆಲ್ಲ ಹೋಗಲಾಡಿಸು, ನಮಗೆ ಒಳ್ಳೆಯ ಬುದ್ಧಿ ಕೊಡು, ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸಿರಲಿ, ನಾವು ಅಂದುಕೊಂಡ ಕೆಲಸಗಳೆಲ್ಲ ಆಗಲಿ ಅಂತ ಒಂದು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಹೀಗೆ ಸಂಕಲ್ಪವನ್ನೆಲ್ಲ ಮಾಡಿಕೊಂಡು ಪೂಜೆಯನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಒಂದು ರಾತ್ರಿ ಇದು ಮನೆಯಲ್ಲೇ ಇರಲಿ.
ಒಂದು ದಿನ ಮಾರನೆಯ ದಿನ ಅದನ್ನು ನಿಮ್ಮ ಪಾಟ್ಗಳಾಗಿರ್ಬೋದು ಅಥವಾ ತುಳಸಿ ಗಿಡ ಯಾವುದೇ ಇರ್ಬೋದು, ಅದರ ಒಳಗಡೆ ನೀವು ಆ ನೀರನ್ನು ಹಾಕ್ಬಿಡಿ. ಮತ್ತೆ ನೀವು ಇದನ್ನು ಚೇಂಜ್ ಮಾಡಿಕೊಂಡು ಏನು ತೊಂದರೆ ಇಲ್ಲ, ಮತ್ತೆ ಮತ್ತೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಆ 5 ರೂಪಾಯಿ ಕಾಯಿನನ್ನು ನೀವು ಎಷ್ಟು ಸಲ ಈ ಪರಿಹಾರವನ್ನು ಮಾಡ್ಕೊಳ್ತೀರೋ ಅಷ್ಟು ಸಲಿನೂ ಕೂಡ ಅದನ್ನು ತೊಳೆದು ನೀಟಾಗಿ ಈ ಪರಿಹಾರದಲ್ಲಿ ಉಪಯೋಗಿಸ್ಕೋಬೋದು. ನಾವು ಬರೀ ಒಂದೇ ಒಂದು ಸಲ ಈ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ. ಈ ಕಾಯಿನ್ನ ಏನು ಮಾಡಬೇಕು ಅಂತ ಅಂದರೆ, ಕಾಯಿನನ್ನು ತೆಗೆದ್ಬಿಟ್ಟು ನೀವು ದುಡ್ಡಿಡುವಂಥ ಜಾಗದಲ್ಲಿ ಅದನ್ನು ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಅಥವಾ ನಿಮ್ಮ ದೇವ್ರ ಮನೆಯಲ್ಲಿ ನೋಡಿ, ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಈ ಥರ ಪರಿಹಾರಗಳನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನೋಡಿ ಅಂತ ಕಾಯಿನ್ಸ್ಗಳನ್ನ, ಅವನ್ನೆಲ್ಲ ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ಇಟ್ಬಿಡಿ. ಶುಕ್ರವಾರ ಮಂಗಳವಾರ ನಿಮ್ಮ ಲಕ್ಷ್ಮೀ ಪೂಜೆ ಆದ ಮೇಲೆ ಅದನ್ನ ತಗೊಂಡು ಒಂದ್ಸಲಿ ಗಲಗಲ ಗಲ ಅಂತ ಸೌಂಡ್ ಮಾಡಿ ಫ್ರೆಂಡ್ಸ್. ಈ ಸೌಂಡ್ ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಈ ರೀತಿ ಸೌಂಡ್ ಯಾರ ಮನೆಯಲ್ಲಿ ಮಾಡ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ದೇವಿ ಸ್ಥಿರವಾಗಿ ನಿಲ್ತಾಳೆ. ಈ ಪರಿಹಾರ ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.